ನೀವು ಬರ್ಗರ್ ಪ್ರಿಯರಾಗಿದ್ರೆ ನಿಮ್ಗೊಂದು ಬೆಸ್ಟ್ ಆಫರ್ ಇದೆ. ನೀವು ಈ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದ್ರೆ ಬರೋಬ್ಬರಿ 8 ಕೋಟಿ ರೂಪಾಯಿ ಗೆಲ್ಲಬಹುದು. ಅಷ್ಟಕ್ಕೂ ಆ ಕಾಂಪಿಟೇಷನ್ ಏನು, ಅದರಲ್ಲಿ ಭಾಗವಹಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ನೀವೇನಾದ್ರೂ ಬರ್ಗರ್ ಪ್ರಿಯರಾಗಿದ್ರೆ ನಿಮ್ಗೊಂದು ಸುವರ್ಣ ಅವಕಾಶ ಕಾಯ್ತಿದೆ. ಈ ಆಫರ್ ಕೋಟಿ ರೂಪಾಯಿಗಳನ್ನ ಗೆಲ್ಲೋ ಅವಕಾಶವನ್ನ ನಿಮ್ಗೆ ನೀಡ್ತಿದೆ. ಈ ಬಹುಮಾನ ಕೊಡ್ತಿರೋದು fast food company Burger King. ವರದಿ ಪ್ರಕಾರ ಫ್ಲೋರಿಡಾದ ಅತ್ಯುತ್ತಮ fast food chain Burger King ತನ್ನ ಅಭಿಮಾನಿಗಳಿಗೆ ಒಟ್ಟು 1 ಮಿಲಿಯನ್ US dollar ಗೆಲ್ಲುವ ಬಹುಮಾನವನ್ನ ಘೋಷಿಸಿದೆ. ಇದಕ್ಕಾಗಿ ಬರ್ಗರ್ ಕಿಂಗ್ ಕಂಪನಿಯು ವೋಪರ್ ಸ್ಯಾಂಡ್ವಿಚ್ ಅನ್ನ ತಮ್ಮದೇ ಆದ ರೀತಿಯಲ್ಲಿ ವಿನ್ಯಾಸಗೊಳಿಸಬೇಕು ಅಂತ ಸವಾಲು ಹಾಕಿದೆ. ಬರ್ಗರ್ ಕಿಂಗ್ನ ಅತಿಥಿಗಳು ಇಷ್ಟಪಡೋ ಸ್ಯಾಂಡ್ವಿಚ್ ಹೇಗಿರಬೇಕು ಅನ್ನೋದನ್ನ ಅತಿಥಿಗಳಿಂದಲೇ ಕೇಳಿ ತಿಳಿದುಕೊಳ್ಳುವುದು ಇದರ ಉದ್ದೇಶ. ಅಂದ್ರೆ ಗ್ರಾಹಕರು ಮೆಚ್ಚುವಂತಹ ಬರ್ಗರ್ ತಯಾರಿಸುವುದೇ ಇಲ್ಲಿರುವ ಚಾಲೆಂಜ್. ಯಾವ ವ್ಯಕ್ತಿ ಡಿಸೈನ್ ಮಾಡಿದ ಬರ್ಗರ್ಗೆ ಹೆಚ್ಚು ವೋಟ್ ಬರುತ್ತೋ ಅವರನ್ನ ಸ್ಪರ್ಧೆಯ ವಿನ್ನರ್ ಎಂದು ಘೋಷಿಸಲಾಗುತ್ತೆ. ವಿಜೇತರಿಗೆ 10 ಲಕ್ಷ US dollar ಅಂದ್ರೆ ಬರೋಬ್ಬರಿ 8 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಿನ ಬಹುಮಾನವನ್ನ ನೀಡಲಾಗುತ್ತೆ. ಇನ್ನು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಬಗ್ಗೆ ಮಾಹಿತಿ ಹಾಗೂ ಷರತ್ತುಗಳನ್ನ ಬರ್ಗರ್ ಕಿಂಗ್ ತನ್ನ ವೆಬ್ಸೈಟ್ನಲ್ಲಿ ನೀಡಲಾಗಿದೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ನೀವು ರಾಯಲ್ ಪರ್ಕ್ ಅಕೌಂಟ್ ಹೊಂದಿರಬೇಕು. ಅರ್ಜಿ ಸಲ್ಲಿಸಲು ಮಾರ್ಚ್ 17 ಕೊನೆಯ ದಿನವಾಗಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.